ಹಾಯ್, ಎಲ್ರಿಗೂ ನಮಸ್ಕಾರ. ಶಿವರಾಜ್ ಸರ್ ಇವಾಗಲೇ ಫಿಲ್ಮ್ ನೋಡಿದ್ರು ಆ್ಯಂಡ್ ಅವ್ರು ತುಂಬ ಇಷ್ಟಪಟ್ಟಿದ್ದಾರೆ. I think even audience review ನೋಡಬೇಕಾದ್ರೆ, I think film enthusiast ಯಾರಿದ್ದಾರೆ ಅವ್ರಿಗೆ ತುಂಬ ಇಷ್ಟ ಆಗ್ತಿದೆ, because ತುಂಬ ನ್ಯೂನೆಸ್ ಕಾಣ್ತಿದೆ ಪೆಪೆ ಸಿನಿಮಾದಲ್ಲಿ. ಸೊ I think ಯಾರು ಫಿಲ್ಮ್ ಫ್ಯಾನ್ಸ್ ಇದ್ದಾರೆ ಅವ್ರಿಗೆಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ. ಸೊ ದಯವಿಟ್ಟು ಎಷ್ಟಾಗುತ್ತೆ ಅಷ್ಟು ಬೇಗ ಬನ್ನಿ, ನಮ್ಮ ಸಿನಿಮಾ ನೋಡಿ, ಮತ್ತು ನಿಮಗೆ ಏನು ಅನಿಸ್ತು ಅದು ನಮಗೆ ಹೇಳಿ.
ನಮಸ್ಕಾರ. ಈಗ ತಾನೇ ನಮ್ಮ ಬ್ರದರ್ vinay rajkumar ಅವರ pepe ನೋಡಿದೆ, ಭಾಳ ಖುಷಿ ಆಯ್ತು. ಇನ್ಫ್ಯಾಕ್ಟ್ ನಿಜ ನನಗೇನು ಸ್ಟನ್ ಆಗಿದ್ದು ಅಂತಂದರೆ, ನಮ್ಮ ಕನ್ನಡ ಒಂದು ಇವಾಗ ಒಂದು ಕನ್ನಡ ಮೂವೀಸು ಒಂದು ಒಳ್ಳೆ ಪಿಕಪ್ ಆಗಿ ಸಖತ್ತಾಗಿ ಹೋಗ್ತದೆ, ಜನಗಳು ಥಿಯೇಟ್ರಿಗೆ ಬರೋಕ್ಕೆ ಶುರು ಮಾಡಿದ್ದಾರೆ. ಆ ಒಂದು ಅದ್ಭುತವಾದಂಥ ಕಾಲದಲ್ಲಿ pepe ಅಂತ ಒಂದು ಹೊಸ ಪ್ರಯತ್ನ ಬಂದಿರೋದು ನಿಜವಾಗ್ಲೂ ಖುಷಿ ಕೊಡುವಂಥ ವಿಷಯ. ವಿನಯ್ ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು, ಮತ್ತು ನಮ್ಮ ಮಯೂರ್ ಬ್ರೋ ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು, ಆಮೇಲೆ ಹೀರೋಯಿನ್ ಅವ್ರ ಪರ್ಫಾರ್ಮೆನ್ಸು ನಿಜವಾಗ್ಲೂ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರು ಅಷ್ಟೇ, ಅಂದರೆ ಒಂದು ಹೊಸ ಥಾಟ್ನ ತೊಗೊಂಡು ಕನ್ನಡಕ್ಕೆ ಬಂದಿದ್ದಾರೆ. ನಾವು ನೋಡಿದ್ರೆ ಎಲ್ಲೋ ಒಂದು ಕಡೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾ ನೋಡ್ತಾ ಇದೀವಿ ಅನ್ಸುತ್ತೆ, ಬಟ್ ಕನ್ನಡದಲ್ಲಿ ಆ ಒಂದು ಅಡಾಪ್ಟೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. I wish the entire team, producer and ನನ್ನ ಪ್ರೀತಿಯ ಬ್ರದರ್ vinay rajkumar ಅವ್ರಿಗೆ all the very best. Movie ಎಲ್ಲರ ಪ್ರೀತಿನ ಸಂಪಾದನೆ ಮಾಡಿ. ದಯವಿಟ್ಟು ಬನ್ನಿ ಚಿತ್ರದ ಮಂದಿರಗಳಲ್ಲಿ ಕನ್ನಡ ಚಿತ್ರಗಳನ್ನ ನೋಡೋಣ. ತಿರ್ಗಾ what ever it is ಬಂದು ನೋಡೋಣ. ಒಂದ್ಸಲಿ ನೋಡ್ಬಿಟ್ಮೇಲೆ ನಮಗೆ ಗೊತ್ತಾಗುತ್ತೆ ಸಿನಿಮಾ ಯಾವ ಥರ ಇದೆ ಅಂತ. ಸೊ ನಿಮ್ಮ ಪ್ರೀತಿ, ನಿಮ್ಮ ಆರೈಕೆಗಳು ಎಂಟೈರ್ ಟೀಮ್ ಮೇಲೆ ಇರಲಿ. Thank you so much.
ಎಲ್ರಿಗೂ ನಮಸ್ಕಾರ. pepe cinema ನೋಡಿದೆ. ನಿಜವಾಗ್ಲೂ ಒಂದು ಆಫ್ಟರ್ ಲಾಂಗ್ ಟೈಮ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಬೇರೆ ಲೆವೆಲ್ಗೆ ಒಂದು ಸಿನಿಮಾ ನೋಡ್ದಂಗೆ ಆಯಿತು. ಅಂದರೆ ಡೈರೆಕ್ಟ್ರ್ ಮಾಡಿರೋ ಇದು ಸ್ಕ್ರೀನ್ ಪ್ಲೇ ಪ್ರೆಸೆಂಟೇಷನ್ ಇದೆಯಲ್ಲ, ಅದು ಬೇರೆ ರೀತಿಯೇ ಇದೆ. ಬಟ್ ಈ ಒಂದು ಸಿನಿಮಾದಲ್ಲಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಂಟೈರ್ ಟೀಮಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ವಿನು ತುಂಬಾ ತುಂಬಾ ಸ್ಕ್ರೀನ್ ಪ್ರೆಸೆಂಟಿಂಗ್ ಅದ್ಭುತವಾಗಿದೆ. ನಿಜವಾಗ್ಲೂ ಆಫ್ಟರ್ ಲಾಂಗ್ ಟೈಮ್ ಕನ್ನಡಕ್ಕೊಂದು ಭರವಸೆ ಇರುವಂಥ ಇನ್ನೊಬ್ಬ ಒಂದು ನಾಯಕ ಖಂಡಿತ ಒಂದು ಸ್ಟ್ರಾಂಗಲ್ಲಿ ನಿಲ್ತಾನೆ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ, ವಿನು ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಮತ್ತು ಆ ನಿರ್ಮಾಪಕರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. Thank you.
Sir, ನಿಮ್ಮ ಆಕ್ಷನ್ ಬಗ್ಗೆ ತುಂಬಾ, ಅಂದ್ರೆ shivannaನೂ ಹೊಗಳ್ತಾ ಇದ್ದಾರೆ, ಆಕ್ಷನ್ ತುಂಬಾ ಇಷ್ಟ ಆಯ್ತು.
ಹಾಂ, ಆ್ಯಕ್ಷನ್ ಏನಂತಂದರೆ ಕತೆ ಒಳಗಡೆ ಇರೋಂಥ ರಿಯಲಿಸ್ಟಿಕ್ ಇರೋದ್ರಿಂದ ಅದೊಂದು ತುಂಬ ಸೌಂಡ್ ಆಗ್ತಾ ಇದೆ. ನಿಜವಾಗ್ಲೂ ಹೇಳಂದರೆ ನನ್ನ ಒಂದು ಪ್ರಯತ್ನ ನಾನು ಪಟ್ಟಿದ್ದೀನಿ. ಬಟ್ ಅದು ಇಷ್ಟಪಡೋದು ಬಿಡೋದು ನಿಮಗೆ ಸೇರಿರೋದು ಎಲ್ಲರಿಗೂ. ನೀವೆಲ್ಲ ಇಷ್ಟಪಟ್ಟರೆ ಅಷ್ಟೇ ನನಗೊಂದು ಖುಷಿ ಆಗುತ್ತೆ ಅಷ್ಟೇ. Thank you.
ನೀವು ಕಂಡಾಗ ವಿನಯ್ ಅವರ ಪೊಟೆನ್ಷಿಯಲ್ ಸರ್, ಈ ಫಿಲ್ಮ್ ಆದ್ಮೇಲೆ ವಿನಯ್ ಅವರ ಪೊಟೆನ್ಷಿಯಲ್ ಬಗ್ಗೆ ಮಾತಾಡ್ತಿದ್ರು shivanna.
ಸಾರಿ, ಹೌದು,
ನೀವು ಆಕ್ಷನ್ ಡೈರೆಕ್ಟರ್ ಆಗಿ ಅವರಲ್ಲಿ ಕಂಡಂತ ಪೊಟೆನ್ಷಿಯಲ್.
ಇಲ್ಲ ನಿಜವಾಗ್ಲು ಅದೇನಂತಂದರೆ ನಾನೇನು ಹೇಳ್ಕೊಡೋದು ಬೇಕಾಗಿಲ್ಲ, ಅವ್ರ ಕುಟುಂಬದ ಬ್ಲಡ್ಡಲ್ಲೇ ಇದೆ ಅದು ಹೇಳ್ಬೇಕು ಅಂತಂದರೆ. ಬಟ್ ನಿಜವಾಗ್ಲೂ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾನೆ ವಿನಯ್ ಮಾತ್ರ. ನಾನು ಈಗಲ್ಲ, ಆ್ಯಕ್ಚುಲಿ ನಾವು ವಿನಯ್ ಎಲ್ಲ ಅಣ್ಣ ಬಾಂಡಿಂದನೂ ರಿಹರ್ಸಲ್ ಅಪ್ಪು ಸರ್ ಮಾಡಬೇಕಾಗಿರೋಂಥ ಒಂದು ಪೋರ್ಷನ್ ಎಲ್ಲ ಜೊತೇಲಿ ಬಂದಾಗ ಅವ್ರನ್ನಲ್ಲೇ ನಾವು ಅವ್ರನ್ನ ಅಂದರೆ ಒಬ್ಬ ಸ್ಟಂಟ್ ಮ್ಯಾನ್ ಥರ ಅವ್ರಿಗೆ ರಿಹರ್ಸಲ್ ಅಲ್ಲೇ ಫೈಟ್ ಪ್ರಾಕ್ಟೀಸ್ ಕೊಟ್ಕೊಂಡು ಕೊಟ್ಕೊಂಡು ಹೇಳ್ಕೊಂಡು ಬರ್ತಾಯಿದ್ವಿ. ಅವಾಗಿಂದ ಏನು ಒಂದು ಅವರಲ್ಲಿ ಮಾಡಬೇಕು, ಒಂದು ಏನಾದರೂ ಹೊಸದೊಂದು ಪ್ರಯತ್ನ ಪಡಬೇಕು ಅನ್ನೋ ಒಂದು ಫೋರ್ಸ್ ಇದೆ, ಅದು ನಿಜವಾಗ್ಲೂ ಈ ಸಿನಿಮಾದಲ್ಲಿ ಕಾಣಿಸುತ್ತೆ. ಎಂಟೈರ್ ಟೀಮ್ ಮತ್ತು ಹೀರೋಯಿನ್ ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಎಂಟೈರ್ ಅಂದರೆ ಎಲ್ಲರೂ ಹೊಸ ಪ್ರತಿಭೆಗಳು, ಎಲ್ರಿಗೂ ಒಳ್ಳೇದಾಗಲಿ ಅಂತ ಮನ್ಸಾರ ಕೇಳ್ಕೊತೀನಿ. ಎಂಟೈರ್ ಟೀಮ್ಗೆ ವಿಶ್ ಗುಡ್ ಲಕ್ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.